ಜಾನು.
ಹಾಂ, ಹೇಳು.
ಭಾನುವಾರ ಊರಿಗೆ ಹೋಗ್ಬಿಟ್ಟು ಬರೋಣವಾ?
ಯಾಕೆ?
ಹಾಗೆ ಮನೆ ನೋಡಿಕೊಂಡು ದೊಡ್ಡಮ್ಮರ ಮನೆಯಲ್ಲಿ ನಾನ್ ವೆಜ್ ಮಾಡ್ತಾರಂತೆ, ಹೋಗ್ಬಿಟ್ಟು ಬರೋಣವಾ?
ಯಾರ್ಯಾರು?
ಇನ್ಯಾರು, ನಾನು, ನೀನು, ಸ್ನೂಪಿ.
ಅಲ್ಲ, ನಂಗೊಂದು ಡೌಟ್ ಇರೋದೇನು ಗೊತ್ತಾ? ನೀನು ಪ್ರತಿ ಸರಿ ಸ್ನೂಪಿನ ಊರು ಕರ್ಕೊಂಡು ಹೋಗ್ತಿಲ್ಲ, ನಿಮ್ಮ ಊರಿನ ಜನ ಏನು ಹೇಳಲ್ವಾ?
ಅನ್ನೋರೇನು, ಹಿಂದೆ ಸಾವಿರ ಮಾತಾಡ್ತಾರೆ, ಮುಂದೆ ಬಂದೇನಾದ್ರು ಹೇಳ್ತಾರಾ?
ಏನು ಹೇಳ್ತಾರೆ?
ಅವ್ರ ಸ್ಟೈಲಲ್ಲಿ ಹೇಳ.
ಹೇಳು.
ಅಲ್ಲ ಕಣ್ಪದಕ್ಕ, ಆ ಪಾರ್ವತಿ ಹುಡ್ಗಿ ಆ ಕಪ್ಪು ಮೂತಿ ನಾಯ ಕರ್ಕೊಂಡು ಕಾರಲ್ಲಿ ಗರಗರನ್ ಸುತ್ತುತ್ತಾಳಲ್ಲ, ಅವಳಿಗೆ ಯಾರು ಏನು ಹೇಳೋಕ್ಕಲ್ವಾ? ಮೊನ್ನೆ ನನ್ನ ಮಗ ವಿಡಿಯೋ ತೋರಿಸ್ತಾ ಒಂದ, ಅದು ಎಂಥದ್ದು ನೀರಲ್ಲಿ ಆಟ ಆಡೋದಕ್ಕೆ ಕರ್ಕೊಂಡು ಹೋಗೋಳೆ, ದೊಡ್ಡ ಹಾಸ್ಪಿಟ್ಲ್ ಅಂತೆ, ಅಲ್ಲಿ ಏನೇನೋ ಖರ್ಚಾಯ್ತದಂತೆ, ಬೆಲ್ಟ್ ಬೇರೆ ಕೊಡ್ಸೋಳೆ, ತಿಂಗ್ಳಿಗೆ ಸಾವಿರ ರೂಪಾಯಿ ಆ ನಾಯಿಗೆ ಖರ್ಚು ಮಾಡ್ತಾಳಲ್ಲ. ಓ, ತಿನ್ನೋದೇನು ತಿಂತಾರೆ, ಉಣ್ಣೋದೇನು ತಿಂತಾರೆ ಅಂತವ. ಬೆಂಗಳೂರಲ್ಲಿ ಮನುಷ್ಯರು ಬದುಕೋದೇ ಕಷ್ಟ, ಅಂಥದ್ರಲ್ಲಿ ಆ ನಾಯಿ ಬೇರೆ ಸಾಕೊಂಡವಳೆ. ಆ ನಾಯಿ ಏನು ಸುಮ್ಮನೆ ಐನಾತಿದ್ದು ಎಂಥದ್ದು ಅಂತ ಅಂತೀಯ ಮಂತ್ರವ. ನಮ್ಮ ಪವಿ ಮನೆ ಮುಂದೆ ಕಟ್ಟಿರ್ತಾಳೆ, ಅದು ಅವಳೊಂಚೂರು ಕಾಣಿಸ್ಲಿಲ್ಲ ಅಂದ್ರೆ ಸಾಕು, ಏನೋ ಅವಳಿಗೆ ಹುಟ್ಟಿರೋದಾಡ್ದಂಗೆ ಆಡ್ತದೆ. ಕುಯ್ಯ ಮರ್ರ ಕುಯ್ಯ ಮರ್ರ ಅಂತಿರ್ತದೆ. ಅವಳು ಬರೋಗಂಟ ಉಣ್ಣಕ್ಕಲ್ಲ, ನೀರು ಕುಡಿಯೋಕ್ಕಲ್ಲ, ಅವಳೇ ಬಾಯಿಗೆ ತುತ್ತು ಮಾಡಿ ತಿನ್ನಿಸ್ಬೇಕು. ಏನೋ ಅದು ತುತ್ತು ಮಾಡಿ ಏನೋ ಹಿಂಗೆ ಕೈಯ ಹಿಡಿತಿದ್ದಂಗೆ ಆ ಅನ್ನಕ್ಕಲ್ಲ, ಅದು ಬೆಳ್ಳ ಬಾಯೊಳಕ್ಕೆ ಹಾಕಿ ಎಟ್ಟಿ ಆ ಮಾಡಿಸಿ ಆಮೇಲೆ ಇಕ್ತಾಳೆ. ಅದಕ್ಕೆ ನಾವು ನಮ್ಮ ಮಕ್ಳಿಗೆ ಹಂಗೆ ತಿನ್ನಿಸ್ಬಿಟ್ಟು ಬೆಳೆಸ್ಲಿಲ್ಲವ, ಆ ನಾಯಿಗೆ ಒಸಿ ತಿನ್ಸಕ್ಕಲ್ಲ, ಒಸಿ ಮಾಡಕ್ಕಲ್ಲ ಮಾತ್ರವ. ಆದ್ರೆ ಯೋಲ ಕೈಯಲ್ಲೇ ಬಾಚ್ತಾಳ್ ಕಣೆ. ಯಪ್ಪ ದೇವ್ರೆ, ನಂಗೆ ನೊಗ ಅಂದ್ರೆ ನೊಗ. ಅವಳ ಕೈಯ ಯೋಲಲ್ಲಿ ಯೋಲ ಕೈಯಲ್ಲಿ ಬಾಚ್ತಾ ಇದ್ರೆ ಯವ್ವ ಹೊಟ್ಟೆಲಿರೋ ಇದೆಲ್ಲ ಬತ್ತವೆ ನಂಗೆ ಆಚೆಗೆ, ವಾಂತಿನೇ ಬಂದಂಗೆ ಆಯ್ತದೆ. ಅದು ಹೆಂಗ್ ಬಾಚ್ತಾಳೋ, ಅದು ಏನು ಕತೆನೋ, ಅದೇ ಕೈಲಿ ಉಣ್ತಾಳೆ, ಅದೇ ಕೈಲಿ ಯೋಲ್ ಬಾಚ್ತಾಳೆ.